ಮಹಾ ಸಿಮೆಂಟ್ ಇವತ್ತು ಹುಬ್ಬಳ್ಳಿಯಲ್ಲಿ ಮಹಾ ಹೆಚ್ ಡಿ ಪ್ಲಸ್ ಉತ್ಸವ ಹೆಸರಿನಲ್ಲಿ ಗ್ರ್ಯಾಂಡ್ ಡೀಲರ್ಸ್ ಸಮ್ಮೇಳನವನ್ನು ಆಯ- ಆಚರಿಸಿತು. ಉತ್ತರ ಕರ್ನಾಟಕ ಭಾಗದಲ್ಲಿ ಮಹಾ ಸಿಮೆಂಟ್ ಖರೀದಿಸುವುದನ್ನು ಉತ್ತೇಜಿಸುವ ಸಲುವಾಗಿ ಉತ್ತರ ಕರ್ನಾಟಕ ಭಾಗದ ಎಲ್ಲ ಅರ್ಹ ಡೀಲರ್ಗಳಿಗೆ ರೆಫ್ರಿಜರೇಟರ್ಗಳು, ವಾಷಿಂಗ್ ಮಿಷಿನ್ಗಳು, Tvs ಸ್ಕೂಟರ್ಗಳು, ಇವಿ ಸ್ಕೂಟರ್ಗಳು ಮತ್ತು ರಾಯಲ್ ಎನ್ಫೀಲ್ಡ್ ಬೈಕ್ಗಳನ್ನು ಬಹುಮಾನವಾಗಿ ವಿತರಿಸಲಾಯಿತು. ಅಲ್ಲದೆ ಎಲ್ಲ ಡೀಲರ್ಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮಹಾ ಸಿಮೆಂಟ್ನ ಮಾರ್ಕೆಟಿಂಗ್ ನಿರ್ದೇಶಕ ವಿಜಯವರ್ಧನ್ ರಾವ್, ಮಾರ್ಕೆಟಿಂಗ್ನ ಜಂಟಿ ಅಧ್ಯಕ್ಷ ನವಾಜ್, ಮಾರ್ಕೆಟಿಂಗ್ ಜನರಲ್ ಮ್ಯಾನೇಜರ್ ಉಮೇಶ್ ದೇಶಮುಖ್ ಮತ್ತು ತಾಂತ್ರಿಕ ವಿಭಾಗದ ಸೀನಿಯರ್ ಮ್ಯಾನೇಜರ್ ಎಸ್ ಎಸ್ ಮೌರ್ಯ ಉಪಸ್ಥಿತರಿದ್ದರು.
ಹಾಗೆ ದಾವಣಗೆರೆ ರೀಜನ್
Started learning little Kannada.
ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಹಾ ಹೆಚ್ ಡಿ ನ ಲಾಂಚ್ ಮಾಡಿದಾಗ ಈ ಬಹುಮಾನವನ್ನು ಗೆದ್ದಿದ್ದಾರೆ. Couple watch, couple watch, couple watch. ಈಗ ಎಸ್ ಎನ್ ಈ ಒಂದು ಬಹುಮಾನ ಗೆದ್ದಿದ್ದೀರಾ.